ಜಾಗವನ್ನು ವಶಪಡಿಸಿಕೊಂಡು ಅಕ್ರಮ ಪ್ರವೇಶ ಮಾಡಿ ಜಲ್ಲಿ ಮತ್ತು ಮರಳು ಮಿಶ್ರಿತ ಮಾಡುವ ಯಂತ್ರವನ್ನು ನಡೆಸುತ್ತಿದ್ದು ರಸ್ತೆಗಳಿಗೆ ಕಾಮಗಾರಿಕೆಗೆ ಹೆಚ್ಚಿನ ಹಣ ಗಳಿಕೆ ಮಾರಾಟದಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚಿಸಿ ಸರ್ಕಾರಕ್ಕೆ ವಂಚಿಸುತ್ತಿದ್ದಾರೆ ಎಂದು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ ಆರೋಪ ಮಾಡಿದರು ಮಾಧ್ಯಮದೊಂದಿಗೆ ಮಾತನಾಡಿ ಜೊತೆಗೆ ಸರ್ವೆ ನಂಬರ್ ನಲವತ್ತೊಂದು ಒಂದರಲ್ಲಿ ಇಪ್ಪತ್ಮೂರು ಗುಂಟೆ ಜಮೀನಿನಲ್ಲಿ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆಯಾಗದೆ ಅಧಿಕೃತವಾಗಿ ನಿರ್ಮಾಣ ಮಾಡಿಕೊಂಡು ಜನಸಾಮಾನ್ಯರನ್ನು ವಂಚಿಸುತ್ತಿದ್ದಾರೆ ಈ ಬಲಿಷ್ಠವಾಗಿ ನಾನೇ ಇಂದು ಮೆರೆಯುತ್ತಿದ್ದು ರೆಡ್ಡಿ ವಿರುದ್ಧ ರಿಪಬ್ಲಿಕ್ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ತೀವ್ರವಾಗಿ ಖಂಡಿಸುತ್ತಾ ಶುಕ್ರವಾರದಂದು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಾಂಕೇತಿಕವಾಗಿ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಮಾಧ್ಯಮಗಳ ಮೂಲಕ ಬಹಿರಂಗಪಡಿಸಿದ ರಾಜ್ಯಾಧ್ಯಕ್ಷ ಜಿ ಚಿಕ್ಕನಾರಾಯಣ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಬಲಿಷ್ಠ ವರ್ಗದ ಮತ್ತು ಬಲಿಷ್ಠರು ಹಣ ಇರುವಂಥ ಬಲಿಷ್ಠರು ಇವತ್ತಿನ ದಿವಸ ಏನು ಬೇಕಾದ್ರೆ ಸಮಾಜವನ್ನು ಯಾವ ರೀತಿ ಬೇಕಾದರನ್ನು ಅನ್ನೋ ಒಂದು ರೀತಿಯಲ್ಲಿ ಮುನ್ನಡೆಸುತ್ತಾ ಜನಸಾಮಾನ್ಯರಿಗೆ ಮೀಸಲಿಟ್ಟಿರ್ತಕ್ಕಂಥ ಗುಂಡು ತೋಪನ್ನು ವಶ ಮಾಡಿಕೊಂಡು ಇವತ್ತು ರಾಜಾರೋಷವಾಗಿ ಇವತ್ತಿನ ದಿವಸ ಇಲ್ಲಿ ಗುಂಡು ತೋಪನ್ನು ಅವರ ಸ್ವಂತ ಬಳಕೆಗಾಗಿ ಅವರು ಕೋಟ್ಯಾಧಿಪತಿಗಳಾಗಲು ಅವರ ಕುಟುಂಬ ಪೋಷಣೆಗಾಗಿ ಅವರ ಒಂದು ಸಲ ಕೋಟ್ಯಾಂಧ ರೂಪಾಯಿಗಳನ್ನು ಜನಸಾಮಾನ್ಯರ ಮೇಲೆ ಜನ ಜಗಲೇರಿಸ ಹೆಗಲೇರಿಸುತ್ತಾ ಅವರಿಗೆ ಒಂದು ಇವತ್ತು ಅವರು ನೋಡಿ ಈಗ ಸರ್ವೆ ನಂಬರು ಅದು ಎಷ್ಟು ಅಂತ ಹೇಳಿದ್ರೆ ಸರ್ವೆ ನಂಬರ್ ನಲವತ್ತು ಒಂದು ನಲವತ್ತೊಂದರಲ್ಲಿ ಜಿ ಎನ್ ವೆಂಕಟೇಶ್ ರೆಡ್ಡಿ ಅನ್ನುವಂಥವ್ರು ಇವತ್ತು ವಿಥೌಟ್ ಕನ್ವರ್ಷನ್ ಯಾಕಂತ ಹೇಳಿದ್ರೆ ಕನ್ವರ್ಷನ್ನು ಮಟ್ ಬಟ್ ಅದು ಸಂಬಂಧಪಟ್ಟಂತ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗಿಂದ ಏನೂ ಯಾವುದೇ ರೀತಿಯಾದಂಥ ಅನುಭವದಿಂದ ತಗೊಂಡಿಲ್ಲ ಬಟ್ ಅವರಿಂದ ಯಾವುದೇ ರೀತಿಯ ಲೈಸನ್ ತಗೊಂಡಿಲ್ಲ ಒಂದು ವೇಳೆ ಇದೇ ಕೋಲಾರ ನಮ್ಮ ತಾಲೂಕಿನ ಪೊಲ್ಯೂಷನ್ ಅನ್ನ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳೇನಾದರೂ ಕೊಟ್ಟರೆ ಪರವಾನಿಯನ್ನು ಕೊಟ್ಟಿದರೆ ಆತನ ಗ್ರಹಚಾರ ಅಂತೂ ನೆಟ್ಟಿಗಿಲ್ಲ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಂಟ್ರೋಲ್ ಪೊಲ್ಯೂಷನ್ ಕಂಟ್ರೋಡ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳು ಅಂದರೆ ಪರಿಸರ ಮಾಲಿನ್ಯ ಮತ್ತು ನಿಯಂತ್ರಣ ಮಂಡಳಿಯ ಅಧಿಕಾರಿಗಳೇನಾದರೂ ಇದಕ್ಕೆ ಪರವಾನಗಿಯನ್ನು ಕೊಟ್ಟು ಅನುಮತಿಯನ್ನು ಕೊಟ್ಟಿದ್ರೆ ಅಂತ ಗ್ರಾಚಾರ ನೆಟ್ಟಿಗಿರೆಲ್ಲ ಮನೆಗೆ ಹೋಗ್ತಾನೆ ಅದರಲ್ಲಿ ಎರಡೇ ಮಾತಿಲ್ಲ ಇದನ್ನು ನಾವು ಕರ್ನಾಟಕ ರಿಪಬ್ಲಿಕ್ ತೀವ್ರವಾಗಿ ಕಳಿಸ್ತಾ ಇದ್ದೀವಿ ಇದು ಗುಂಡು ತೋಪು ಈ ಗುಂಡು ತೋಪನ್ನು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂತಹ ಹಳ್ಳಿಗಾಡಿನ ಪ್ರದೇಶದ ಜನರು ದನಕರುಗಳನ್ನು ಮೇಯಿಸಲಿಕ್ಕೆ ಇದು ಮೀಸಲಿರ್ತಕ್ಕಂಥ ಸ್ಥಳಗಳು ಸರ್ಕಾರಿ ಜಮೀನು ಇದು ಯಾವುದೇ ರೀತಿಯ ನನಗೆ ಆಡ ಇರತಕ್ಕಂಥ ಬಲೇಟ್ ಏನು ಬೇಕಾದ್ರೆ ಮಾಡುತ್ತ ಅಂತ ನಾವು ಸಹಿಸುವಂತ ಹೋರಾಟಗಾರ ಅಲ್ಲ ನಾವು ಐನೂರು ಸಾವಿರ ರೂಪಾಯಿ ಭಿಕ್ಷೆ ಮಾಡುತ್ತೆ ಹೋರಾಟಗಾರರಲ್ಲ ನಾವು ಅಂಬೇಡ್ಕರ್ ಮೊಮ್ಮಗ ಜೊತೆ ಹೋರಾಟ ಮಾಡ್ತಕ್ಕಂಥ ಹೋರಾಟಗಾರರು ಇವತ್ತು ದಿವಸ ನಾವು ಈ ಒಂದು ಜಿ ಎನ್ ವೆಂಕಟೇಶ್ ರೆಡ್ಡಿ ಅವರು ಮಾಡಿರ್ತಕ್ಕಂಥ ಹಗರಣ ಮತ್ತು ಅತಿಕ್ರಮಣವಾಗಿ ಇವತ್ತು ದಿವಸ ಅಕ್ರಮವಾಗಿ ಈ ರೀತಿಯಾಗಿ ಚೆನ್ನಿಗೆ ಕ್ರಷರ್ ಅಂತ ಹೇಳಿದ್ರೆ ಮಿಕ್ಸಿಂಗ್ ಮಾಡ್ತಕ್ಕಂಥದ್ದು ಮಿಕ್ಸಿಂಗ್ ಮಾಡಿ ಮಾರಾಟ ಮಾಡ್ಕೊತಕ್ಕಂಥ ಲಕ್ಷಾಂತರ ರೂಪಾಯಿ ನಾವು ಒಳ್ಳೆ ಹೊಡಿತಕ್ಕಂಥ ಮಾರಾಟ ಮಾಡ್ತಕ್ಕಂಥ ಈ ಒಂದು ರೆಡ್ಡಿಯ ವಿರುದ್ಧವಾಗಿ ನಾವು ಈ ಒಂದು ದೀಪಾವಳಿ ಮುಗಿದ ನಂತರ ಇದೇ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ನಾವು ಹೋರಾಟ ಮಾಡ್ತಾ ಇದ್ದೇವೆ ಅಂತಬಿಟ್ಟು ನಾವು ಹೇಳ್ತಾ ಇದ್ದೀವಿ ಈ ಹೋರಾಟಕ್ಕೆ ನಮ್ಮ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ಬರಬೇಕಾಗುತ್ತೇನು ತಾಲೂಕು ದಂಡಾಧಿಕಾರಿಗಳು ಬರಬೇಕಾಗುತ್ತೆ ಸ ಜಿಲ್ಲಾ ಪಂಚಾಯಿತಿ ಜಿಲ್ಲಾ ಜಿಲ್ಲಾಧಿಕಾರಿಗಳು ಈ ರೀತಿಯಾಗಿ ರೋಡ್ ಪಕ್ಕದಲ್ಲಿ ಪಬ್ಲಿಕ್ ನ್ಯೂಸೆನ್ಸ್ ಆಗುತ್ತೆ ಪಬ್ಲಿಕ್ ಎಷ್ಟು ನ್ಯೂಸೆನ್ಸ್ ಇದು ಪಬ್ಲಿಕ್ ಈ ನ್ಯೂಸೆನ್ಸ್ ಪಬ್ಲಿಕ್ ಪಬ್ಲಿಕ್ಕಿಂದ ಶಾಂತಿ ಭಂಗವನ್ನು ಮಾಡ್ತಕ್ಕಂಥ ಇಂಥ ಒಂದು ಜಿ ಎನ್ ವೆಂಕಟೇಶ್ ಅವರ ವಿರುದ್ಧ ನಾವು ಯಾವುದೇ ಕಾರಣಕ್ಕೆ ನಮ್ಮ ಹೋರಾಟ ನಿಲ್ಲಲ್ಲ ಇದು ನಾವು ಮುಂದಿರದ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ ಇದಕ್ಕೆ ಯಾರು ಕುಂಭ ಕೊಟ್ಟಿರ್ತಕ್ಕಂಥ ತಾಲೂಕು ಆಡಳಿತವಾಗಲಿ ತಾಲೂಕು ಶಾಸಕರುಗಳಾಗಲಿ ತಾಲೂಕು ಅಧಿಕಾರಿಗಳಾಗಲಿ ಅವ್ರು ಯಾರೇ ಆಗಿರಲಿ ನಾವು ಇದನ್ನು ಬಿಡಲ್ಲಂತ ಬಿಡೋದಿಲ್ಲ ಈ ಹೋರಾಟವನ್ನು ಮುನ್ನಡೆಸ್ತೀವಿ ಇದನ್ನು ತೆರವುಗೊಳಿಸಬೇಕು ಈ ರೀತಿಯ ಗುಂಡು ತೋಪನ್ನು ವಶ ಮಾಡಿಕೊಂಡಿರ್ತಕ್ಕಂಥದ್ದು ಅತಿಕ್ರಮ ಅತಿ ಅಕ್ರಮವಾಗಿ ಅವರು ಜಿಲ್ಲೆ ಮಿಕ್ಸಿಂಗ್ ಕ್ರೆಷರನ್ನು ತಯಾರು ಮಾಡಿರ್ತಕ್ಕಂಥದ್ದನ್ನು ಆ ಘಟಕವನ್ನು ನಿಲ್ಲಿಸಬೇಕು ಅವರು ಈ ರೀತಿ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕಂತ ಹೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ನಮ್ಮ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನಮ್ಮ ನಾಯಕರು ತಿಪ್ಪಯ್ಯ ರಾಮಚಂದ್ರ ಪಿ ನಾರಾಯಣ ಶಂಕರ್ನಾಗ್ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಅಂಬರೀಶ್ ಅವರ ನೇತೃತ್ವದಲ್ಲಿ ನಾವು ಈ ಹೋರಾಟವನ್ನು ಶುಕ್ರವಾರ ಅಥವಾ ಶನಿವಾರವನ್ನು ಶನಿವಾರ ದಿನದಂದು ಶನಿವಾರ ರಜೆ ಇರುತ್ತೆ ಶುಕ್ರವಾರ ದಿನದಂದು ನಾವು ಹೋರಾಟವನ್ನು ನಿಗದಿಪಡಿಸ್ತಾ ಇದ್ವಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಜಿಲ್ಲಾಧಿಕಾರಿಗಳು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಹಾಗೂ ಇದಕ್ಕೆ ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ಇದನ್ನು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು ಗುಂಡು ತೋಪು ವಶ ಮಾಡಿಕೊಂಡಿರ್ತಕ್ಕಂಥ ಇವರು ಅವರ ವಿರುದ್ಧವಾಗಿ ಶಿಸ್ತಿನ ಕ್ರಮ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಪತ್ರಿಕಾ ಮಾಧ್ಯಮಗಳ ಮೂಲಕ ಪತ್ರಕರ್ತರ ಮೂಲಕ ನಾನು ಇವತ್ತು ದಿವಸ ಇದನ್ನು ಪ್ರಸ್ತುತ ಪಡಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಭೀಮ್ ಜೈ ಕರ್ನಾಟಕ ನಾಲ್ಕು ಇದು ಗುಂಡು ತೋಪು ಸರ್ವೆ ನಂಬರ್ ಅರವತ್ನಾಲ್ಕರ ಸರ್ವೆ ನಂಬರ್ ಇಪ್ಪತ್ತೇಳು ಗುಂಡೆ ಇದೆ ಗುಂಡಿ ತೋಪು ಇದು ಗುಂಡಿ ತೋಪು ಆಧಾರವಾಗಿ ಎಷ್ಟು ನೀಟಾಗಿ ಮಾಡ್ಕೊಂಡಿದ್ದೀವಿ ದಯವಿಟ್ಟು ಮಾಧ್ಯಮಗಳು ಪ್ರಸಾರ ಆಗಬೇಕು ಇದು ನಾವು ಶುಕ್ರವಾರದಂತೂ ಹೋರಾಟ ಅಂತ ಖಂಡಿತ ಸಾಮಾನ್ಯಪಟ್ಟಂಥ ಎಲ್ಲ ಕೋಲಾರ ತಾಲೂಕಿನ ಎಲ್ಲ ಅಧಿಕಾರಿಗಳನ್ನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬರಬೇಕು ಇದನ್ನು ಅತಿ ಶೀಘ್ರವಾಗಿ ತೆರವುಗೊಳಿಸಬೇಕು ಮತ್ತು ಜಿ ಎನ್ ವೆಂಕಟೇಶ್ ರೆಡ್ಡಿ ಅವರ ಸರ್ವೆ ನಮ್ಮ ನಲವತ್ತೊಂದರಲ್ಲಿ ಇಪ್ಪತ್ತ್ ಮೂರುವರೆ ಗುಂಟೆ ಜಮೀನಿದೆ ಅದೇ ವಿತೌಟ್ ಕನ್ವರ್ಷನ್ ಭೂ ಪರಿವರ್ತನೆ ಆಗಿರೋದಿಲ್ಲ ಭೂ ಪರಿವರ್ತನೆ ಆಗದಿರ್ತಕ್ಕಂಥ ಜಮೀನಿನಲ್ಲಿ ಈ ರೀತಿಯಾಗಿ ದಂಧೆ ಮಾಡತಕ್ಕಂಥ ದಂಧೆಕೋರರ ವಿರುದ್ಧ ನಾವು ಇದ್ದೀವಿ ನಾವು ಆ ವೆಂಕಟೇಶ್ ಅವರ ವಿರುದ್ಧ ನಾವು ಶಿಸ್ತಿನ ಕ್ರಮ ಕೈಗೊಳ್ಳೋ ತನಕ ನಮ್ಮ ಹೋರಾಟ ನಿರಂತರವಾಗಿ ನಾನು ಅದು ಎಷ್ಟು ದಿನ ಇದು ತೆರವುಗೊಳಿಸೋ ತನಕ ನಮ್ಮ ನಮ್ಮ ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದೀವಿ ಮತ್ತು ಅದು ತೆರವುಗೊಳಿಸೋ ತನಕ ನಮ್ಮ ಹೋರಾಟ ಅನ್ ಶೇಕಡ ನೂರಕ್ಕೆ ನೂರರಷ್ಟು ನಾವು ಸ ಸಜ್ಜಾಗಿದೆ ಹೋರಾಟ ಮಾಡಕ್ಕೆ ಸಿದ್ಧರಾಗಿದ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮಾಧ್ಯಮದ ಮೂಲಕ ಪ್ರಸ್ತುತ ಪಡ್ತೇವೆ ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ನ್ಯೂಸ್ ಕನ್ನಡ